ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇಂದಿನ ಸಂಚಿಕೆಯಲ್ಲಿ ಶುರುವಿನಲ್ಲಿಯೇ ಈ ರೋಹಿಣಿ ಮತ್ತು ಮನೋಜ್ ಆ ಒಂದು ನಾಲ್ಕು ಲಕ್ಷ ರೂಪಾಯಿ ವಿಚಾರವಾಗಿ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಮ ರೋಹಿಣಿ, ಮನೋಜ್ ಅವರೇ, ನೀವು ನನ್ನ ಎದುರಿಗೆ ಹೇಳ್ಬೋದು ಹೇಳ್ಬೋದಾಗಿತ್ತು, ಯಾಕೆ ಈ ರೀತಿ ನೀವು ಮುಚ್ಚಿಟ್ರಿ ಈ ವಿಷಯವನ್ನು ಅಂತ ಹೇಳಿ ಮನೋಜ್ ಅವರೇ, ಮನೋಜ್ ಅವರೇ ಅಂತ ಕೂಗ್ತಾಳ. ಆವಾಗ ಮನೋಜ್, ನೋಡು ರೋಹಿಣಿ, ಮನೋಜ್ ಅಂತ ಅಂತಿದ್ದವಳು ನೀನು ಇವಾಗ ಮನೋಜ್ ಅವರೇ ಅಂತ ಮಾತಾಡ್ತಾ ಇದೀಯ, ನೀನು ಈ ರೀತಿ ಮಾತಾಡ್ತೀಯ ಅಂತಾನೆ ನಾನು ನಿನ್ನೆದುರಿಗೆ ಈ ವಿಚಾರವನ್ನು ಹೇಳಿಲ್ಲ ರೋಹಿಣಿ ಅಂತ ಹೇಳ್ತಾನೆ. ಅಲ್ಲ ಮನೋಜ್, ನೀವು ನನ್ನೆದುರಿಗೆ ಹೇಳಿದರೆ ನಾನು ಇದಕ್ಕೆ ಬೇರೆ ಏನಾದರೂ ನಿಮಗೆ ಪ್ಲ್ಯಾನ್ ಹೇಳ್ಕೊಡ್ತಿದ್ನಲ್ಲ, ಇದು ವ್ಯಾಪಾರದಲ್ಲಿ ಲಾಭ ನಷ್ಟ ಕಾಮನ್ನು, ನೀವು ನನ್ನೆದುರಿಗೆ ಹೇಳಬೇಕಾಗಿತ್ತು ಅಂತ ರೋಹಿಣಿ ಮತ್ತೆ ಕೂಡ ಮನೋಜ್ಗೆ ವಾದ ಮಾಡ್ತಾಳೆ. ಇಲ್ಲ ರೋಹಿಣಿ, ಹೇಳಬೇಕಂದೆ, ಆದರೆ ನನಗೆ ನಿನ್ನೆದುರಿಗೆ ಹೇಳುವಂಥ ಧೈರ್ಯ ಇದ್ದಿಲ್ಲ ಮ ರೋಹಿಣಿ ಅಂತ ಹೇಳ್ತಾನೆ. ಈ ಕಡೆ ಸೂರ್ಯ ಕಿಚನಲ್ಲಿ ಕುಂದ್ಬಿಟ್ಟು ಏನು ಮಾಡೋದು, ಇದು ಇದಕ್ಕೆ ಪರಿಹಾರ ಏನು, ನನಗೆ ಈ ಪಂಗ್ಯನ ಮ್ಯಾಗೆ ಅನುಮಾನ ಅಂತ ಸೂರ್ಯ ಮೀನಾನೆದುರಿಗೆ ಹೇಳ್ತಾನೆ. ಆದರೆ ಮೀನಾ ಒಪ್ಕೊಳ್ಳೋಂಗಿಲ್ಲ. ಇಲ್ಲ ಬಿಡ್ರಿ, ಯಾಕೆ ಪಾಪ ಅವ್ರ ಮೇಲೆ ಅಪವಾದ ಹಾಕ್ತೀರಿ, ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ, ಆದರೆ ಅವರು ಅವ್ರ ಫ್ರೆಂಡ್ ಹತ್ರ ಸಾಲ ತೊಗೊಂಡಿದ್ದಾರಂತ ಅಂತ ಹೇಳಿದ್ರಲ್ಲ ಅಂತ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ, ಅಲ್ಲ ಕಣೆ, ಇವ್ ನಾಲ್ಕು ಲಕ್ಷ ಸಾಲ ಯಾರು ಕೊಡ್ತಾರೆ ಅಂತ ಅವನು ಸೂರ್ಯ ಹೇಳಿದಾಗ, ಇಲ್ಲ ರೀ, ಅವ್ರ ಫ್ರೆಂಡ್ ಪಾರ್ಕ್ ಫ್ರೆಂಡ್ ಕೊಟ್ರಂತ ಅವರೇ ಹೇಳಿದ್ರಲ್ಲ ಮನೋಜ್ ಅವರು, ಹೋಗಲಿ ಬಿಡಿ, ಯಾಕೆ ಪಾಪ ಅವ್ರ ಮೇಗೆ ಸುಮ್ಮ ಸುಮ್ಮನೆ ನಾವು ಅಪವಾದ ಮಾಡೋದು ಅಂತ ಪಾಪ ಮೀನಾ ಹೇಳ್ತಾಳೆ. ಆದ್ರೆ ಸೂರ್ಯ ಒಪ್ಪಂಗಿಲ್ಲ ಆ ಮಾತು. ಇಲ್ಲ, ನನಗೆ ಪಂಗ್ಯನ ಮ್ಯಾಗೆ ಅನುಮಾನ, ನನಗೆ ನೀನು ನಾಲ್ಕು ದಿನ ಟೈಮ್ ಕೊಡು, ಅವತ್ತು ಅಮ್ಮ ಮಾತಾಡುವಾಗ ಇನ್ನು ಅದನ್ನು ಎಲ್ಲಿ ಮನೋಜ ವಿಷಯ ಹೇಳ್ತಾನೆ ಅಂತ ಅವನಿಗೆ ಹೊಡಿತಾ ಹೊಡಿತಾ ಹೆಂಗೆ ಹೇಳ್ತಾ ಇದ್ಲು ಕೇಳ್ದಾನೇನೋ, ಏ ಸಾಲ ತೊಗೊಂಡಿಯಲ್ಲೋ ಹೇಳೋ, ಅವ್ರ ಹೆಸರು ಹೇಳು ಅಂತ ಅವನಿಗೆ ಅವಳೇ ಹೇಳ್ಕೊಟ್ಟಂಗಾಯಿತು, ಈ ರೀತಿ ನೀನು ಸುಳ್ಳು ಹೇಳು ಅಂತ. ನನಗೆ ಹೀಗಾಗಿ ಅಮ್ಮ ಆ ಅಮ್ಮ ಮಗಂದೇ ಏನೋ ಇದೆ, ಪಕ್ಕ ನನಗೆ ಡೌಟ್ ಇದೆ ಪಂಗ್ಯನ ಮ್ಯಾಗೆ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ನಮ್ಮ ಮೋಟ್ ಮಿಠಾಯಿ ಮತ್ತು ರವಿನೂ ಕೂಡ ಅದೇ ವಿಚಾರವನ್ನು ಮಾತಾಡ್ತಾ ಇರ್ತಾರೆ. ಮೋಟ್ ಮಿಠಾಯಿ ಕೂಡ ಏನು ಇದು ವಿಚಾರ, ಇದರಲ್ಲಿ ಮನೋಜ್ ಅವ್ರದ್ದು ಏನಾದರೂ ಕೈವಾಡ ಇದೆನಾ, ಏನಂತೀಯ ರವಿ ಅಂದಾಗ, ಹೋಗ್ಲಿ ಬಿಡು ಶ್ರುತಿ, ಇದರಲ್ಲಿ ನಾವು ಎಂಟ್ರಿ ಆಗೋದು ಬೇಡ, ಅವ್ರವರು ಅವ್ರ ಸಮಸ್ಯೆನ ಪರಿಹಾರ ಮಾಡ್ತಾರೆ ಅಂತ ರವಿ ಹೇಳ್ತಾನೆ. ಆದರೆ ನಮ್ಮ ರೋಹಿಣಿ ಮನೋಜನ್ ಬಿಡ್ತಾನೆ ಇಲ್ಲ. ಹೇಳಿ ಏನಿದು ಅಂತ ಕೇಳಿದಾಗ ಮನೋಜ್ ನಡೆದ ಸಂಗತಿಯನ್ನು ಹೇಳ್ತಾನೆ. ಇಲ್ಲ, ಅದು ನನ್ನ ಲಾಸ್ ಆಯ್ತಲ್ಲ, ಅದಕ್ಕೆ ಮೀನನ ಒಡವೆನ ಓದು ಮಾರಿಬಿಟ್ಟು ನಾನು ಈ ರೀತಿ ಆ ದುಡ್ಡನ್ನು ತಂದು ಕೊಟ್ಟೆ ಅಂತ ರೋಹಿಣಿ ಇದ್ರಿಗೆ ಹೇಳ್ತಾನೆ. ಆವಾಗ ರೋಹಿಣಿ ತುಂಬ ಗಾಬರಿನೇ ಆಗಿಬಿಡ್ತಾಳೆ. ಅಯ್ಯೋ, ಇದು ಮೀನನ್ನು ಒಡವೆಯಲ್ಲಿ ತ ಕೊಟ್ಟಂಥ ದುಡ್ಡ ಇದು, ಇದು ಗೊತ್ತಾದರೆ ಸೂರ್ಯ ನಮ್ಮನ್ನು ಸುಮ್ಮನೆ ಬಿಡ್ತಾನ ಅಂತ ಆಕೆ ತುಂಬಾ ಗಾಬರಿ ಆಗಿಬಿಟ್ಟು ಅವ್ನಿಗೆ ಹೇಳ್ತಾಳೆ, ಅಲ್ಲ ರೀ, ಇದು ಸೂರ್ಯ ಅವ್ರಿಗೆ ಗೊತ್ತಾದರೆ ನಮ್ಮನ್ನ ಸುಮ್ಮನೆ ಬಿಡ್ತಾನ, ಅವ್ರ ಅಪ್ಪ ಅಂದರೆ ಮಾವನವ್ರು ದುಡ್ಡು ತೊಗೊಂಡಿದ್ದಕ್ಕೆ ಅವನು ಸುಮ್ಮನೆ ಬಿಟ್ಟಿಲ್ಲ, ಇವಾಗ ಅವ್ನ ಹೆಂಡತಿ ಒಡವೆದ ನಾವೆಲ್ಲ ಈಗ ಅನುಭವಿಸ್ತಾ ಇರೋದು ಅಂತ ಅವನಿಗೆ ಹೊಡೆಯೋಕ್ಕೆ ಹೋಗ್ಬಿಡ್ತಾಳೆ. ತುಂಬಾ ಬೇಜಾರು ಮಾಡಿಕೊಂಡು ಕೂಗಾಡ್ತಾಳೆ, ನೀವು ಹೀಗೆ ಮಾಡಬಾರ್ದಾಗಿತ್ತು ಮನೋಜ್, ತಪ್ಪು ಮಾಡಿದಿರಿ, ನಾ ಅದಕ್ಕೆ ಬೇರೆ ಏನಾದರೂ ಉಪಾಯ ಮಾಡ್ತಿದ್ದೆ ನೀವು ಅಂತ ಅವನಿಗೆ ಕೂಗ್ತಾ ಅಳ್ತಾನೆ ಕುಂತ್ಬಿಡ್ತಾಳೆ ತುಂಬ ಬೇಜಾರಲ್ಲಿ. ಅಲ್ಲ, ಇದು ಸೂರ್ಯ ಅವ್ರಿಗೆ ಗೊತ್ತಾದರೆ ಸುಮ್ಮನೆ ಇರ್ತಾರ, ನಿಮ್ಮನ್ನಂತೂ ಸುಮ್ಮನೆ ಬಿಡೋದೇ ಇಲ್ಲ ಅವರು, ಏನು ಮಾಡೋದು ಇವಾಗ ಅಂತ ಪಾಪ ಅಳ್ತಾ ಅಳ್ತಾ ಅವನ ಮೇಗೆ ರೇಗಾಡ್ತಾಳೆ. ಏನು ಮಾಡ್ಬೇಕಂತ ಆಕೆನೇ ಯೋಚನೆ ಮಾಡ್ತಾಳೆ. ಇವಾಗ ಸೂರ್ಯನ ಗೊತ್ತಾದರೆ ಸೂರ್ಯ ಅವರು ಸುಮ್ಮನೆ ಬಿಡೋದಿಲ್ಲ, ಹೀಗಾಗಿ ಹೆಂಗಾದ್ರೂ ಮಾಡಿ ಇದರಿಂದ ಪಾರಾಗಬೇಕಂತ ರೋಹಿಣಿ ಪ್ಲ್ಯಾನ್ ಮಾಡೋಕೆ ಯೋಚನೆ ಮಾಡ್ತಾಳೆ. ಆದರೆ ನಮ್ಮ ಸೂರ್ಯ ಆ ಒಂದು ವಿಚಾರವನ್ನು ನಾವು ಹೊರ ತೆಗಿಲೇಬೇಕು, ಇದಕ್ಕೆ ಕಾರಣ ಮನೋಜ ಮತ್ತು ಅಮ್ಮ ಅಂತ ಗೊತ್ತಿದ್ದಿದ್ದಕ್ಕೆ ಆ ಮನೋಜ ನನ್ನ ಫ್ರೆಂಡ್ ಪಾರ್ಕ್ ಫ್ರೆಂಡ್ ಹತ್ರ ಇಸ್ಕೊಂಡಿದ್ದು ನನ್ನಲ್ಲ, ಅದಕ್ಕೆ ಆ ಪಾರ್ಕ್ ಫ್ರೆಂಡನ್ನು ಹುಡುಕೊಂಡು ಪಾರ್ಕಿಗೆ ಬರ್ತಾನೆ ಸೂರ್ಯ. ಪಾರ್ಕೆಲ್ಲ ಅಲ್ದಾಡ್ತಾನೆ, ಆದರೆ ಅವನ ಫ್ರೆಂಡು ಸಿಗ್ತಾ ಇಲ್ಲ. ಆದರೆ ಅವನು ಅದೇ ಪಾರ್ಕಲ್ಲಿ ಕುಂತ್ಬಿಟ್ಟು ಏನು ಬಡ್ಡಿಗೆ ವ್ಯವಹಾರವನ್ನು ದುಡ್ಡನ್ನು ಬಿಟ್ಟಿರ್ತಾನಲ್ಲ ಅದನ್ನು ಲೆಕ್ಕ ಹಾಕ್ತಾ ಕುಂತಿರ್ತಾನೆ. ಅಯ್ಯೋ, ಇವರು ಈ ಎಲ್ಲ ಗಾರ್ಡನೆಲ್ಲ ಸುತ್ತಾಕಿದ್ರು ಕೂಡ ಎಲ್ಲಿ ಸಿಗ್ತಾ ಇಲ್ಲಲ್ಲ ಇವರು ಅಂತ ಯೋಚನೆ ಮಾಡ್ತಾ ಅಲ್ಲೇ ಅಲ್ದಾಡ್ತಾರ. ಅವರು ಸೂರ್ಯನ ಕಣ್ಣಿಗೆ ಬೀಳ್ತಾರ, ಬಂದು ಅವ್ರನ್ನ ಮೀಟ್ ಮಾಡೋಕೆ ಆಗ್ತಾನವನು. ಹೇ ಸರ, ಹೇಗಿದ್ದೀರಾ ಅಂತ ಕೇಳಿದಾಗ, ಅಯ್ಯೋ ನೀವು ನಮ್ಮ ಮನೋಜ್ ಅವ್ರ ತಮ್ಮ ಅಲ್ವಾ, ಬನ್ನಿ ಹೇಗಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಸರ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂದಾಗ ನಾನು ಕೂಡ ಚೆನ್ನಾಗಿದ್ದೀನಿ. ಅಲ್ಲ ಸರ್ ಏನೋ ಮಾಡ್ತಾಯಿದ್ರೆ? ಇಲ್ಲ ರೀ, ಬಡ್ಡಿಗೆ ದುಡ್ಡು ಬಿಟ್ಟಿದ್ದೀನಲ್ಲ, ಅದಕ್ಕೆ ಇಸ್ಕೊಳ್ಳುವಾಗ ಸುಮ್ಮನೆ ಇಸ್ಕೊಂಡು ಹೋಗ್ತಾರೆ, ಆದರೆ ಕೊಡುವಾಗ ಮಾತ್ರ ಅವ್ರ ಪತ್ತೆನೇ ಇರಲ್ಲ ಅಂತ ಬಡ್ಡಿ ಕೊಟ್ಟವ್ರು ದುಡ್ಡು ಕೊಟ್ಟವ್ರ ಬಗ್ಗೆನೇ ಹೇಳ್ತಾ ಇರ್ತಾರೆ. ಹಾಗಾದರೆ ನ ಒಂದು ನಾಲ್ಕು ಲಕ್ಷ ರೂಪಾಯಿ ಬೇಕಾಗಿತ್ತು ನನಗೆ, ಕೊಡ್ತೀರಾ ಅಂದಾಗ, ಇಲ್ಲ ಅಷ್ಟೆಲ್ಲ ಆಗಲ್ಲ, ನಂದು ರೇಂಜ್ ಒಂದು ಲಕ್ಷ ಅಂತ ಹೇಳ್ತಾರೆ. ಆವಾಗ ಸೂರ್ಯನಿಗೆ ಪಕ್ಕ ಆಗತ್ತೆ ಇದು, ನನ್ನ ಹೆಂಡತಿ ಒಡವೆನೇ ಮಾರಿಬಿಟ್ಟು ಅಲ್ಲಿ ರೋಲ್ಡ್ ಗೋಲ್ಡ್ ಒಡವೆನ ತಂದಿಟ್ಟು ಈ ಮನೋಜ್ನೇ ಈ ಒಂದು ನಾಲ್ಕು ಲಕ್ಷ ರೂಪಾಯಿಯನ್ನು ಲಪ್ಟಾಯಿಸಿದಾನೆ ಅಂತ ಗೊತ್ತಾಗ್ಬಿಟ್ಟು ಮೀನನಿದ್ರಿಗೆ ಹೇಳಬೇಕಂತ ಮೀನನ್ನು ಹುಡ್ಕೊಂಡು ಬರ್ತಾನೆ. ಮೀನಾ ಅಲ್ಲಿ ಒಂದು ಶಾಪ್ಗೆ ಹೂವನ್ನು ಕೊಡ್ತಾ ಇರ್ತಾಳೆ. ಮತ್ತು ಅಲ್ಲಿ ಬಂದಂಥ ಸೂರ್ಯ ಆ ಶಾಪ್ನವ್ರನ್ನು ಕೂಡ ಮಾತಾಡ್ಸ್ತಾನೆ. ಹೇಗಿದೆಯಾ ಸೂರ್ಯ ಅಂತ ಅವ್ರು ಕೇಳಿದಾಗ, ಚೆನ್ನಾಗಿದ್ದೀನಿ ಅಕ್ಕ, ನೀವು ಹೇಗಿದ್ದೀರಾ ಅಂತ ಮಾತಾಡಿಸ್ಬಿಟ್ಟು ಮೀನನ್ನು ಕರ್ಕೊಂಡು ಹೋಗ್ತಾನೆ. ಮೀನಾ ತಡ್ರಿ, ನನ್ನ ಗಾಡಿ ರೀ ಗಾಡಿ ಅಂದರೂ ಕೂಡ ಕೇಳಲ್ಲ ಅವನು. ಅವಳನ್ನ ಅವಸರದಿಂದ ಕರೆದುಕೊಂಡು ಒಂದು ಮಿರ ಮರದ ಹತ್ರ ಬಂದುಬಿಟ್ಟು, ಇಲ್ಲ ಕಣೆ ನಾನು ಹೀಗೆ ಅವನ ಮನೋಜ ಹೇಳಿದ್ನಲ್ಲ ಅವನ ಫ್ರೆಂಡನ್ನು ಮೀಟ್ ಮಾಡಿದೆ, ಆದರೆ ಅವನು ದುಡ್ಡು ಕೊಟ್ಟಿಲ್ಲ ಅಂತ ಕಣೆ, ಇದಕ್ಕೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡಬೇಕು ನಾವು ಅಂತ ಪ್ಲ್ಯಾನ್ ಹಾಕ್ತಾರ. ನಾನು ಇದಕ್ಕೊಂದು ಅಲ್ಲಿ ಅಜ್ಜನ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಮೀನಾ ಅಂದಾಗ, ಬೇಡ ನಾನೇ ಇದಕ್ಕೊಂದು ಪ್ಲ್ಯಾನ್ ಹಾಕ್ತೀನಿ ಅಂತ ಸೂರ್ಯ ತರಕಾರಿ ಶಾಪ್ಗೆ ಹೋಗಿ ಅಲ್ಲಿ ತನಗೆ ಬೇಕಾದಂಥ ವಸ್ತುವನ್ನು ತಗೋಬೇಕಂತ ಹೋಗ್ತಾನೆ. ಅವರು ಶಾಪ್ನವರು, ಬನ್ನಿ ಸೂರ್ಯ ಏನು ಬೇಕು ತೆಗೆದುಕೊಳ್ಳಿ ಅಂದಾಗ, ಇಲ್ಲ ಸರ್ ನನಗೆ ಇದೊಂದು ಲಿಂಬೆಹಣ್ಣು ಬೇಕು, ಸ್ವಲ್ಪ ಅದು ಭಂಡಾರ ಕೊಡಿ, ಕುಂಕುಮ ಕೊಡಿ ಅಂತ ಅವರಿಂದ ಅಲ್ಲಿಂದ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡು ತಾನೇ ಒಂದು ಲಿಂಬೆ ಹಣ್ಣನ್ನು ಎಲ್ಲ ಅರಿಶಿನ ಕುಂಕುಮವನ್ನು ಹಚ್ಚಿ ರೆಡಿ ಮಾಡಿಬಿಟ್ಟು ತಾನು ಕೂಡ ವಿಭೂತಿಯನ್ನು ಧರಿಸ್ಕೊಂಡು ಒಬ್ಬ ಸ್ವಾಮಿಗತೆ ರೆಡಿಯಾಗಿ ಅವರಿಗೆ ಒಂದು ಹೊಸ ಅವತಾರದಲ್ಲಿ ಏನಪ್ಪ ಅಂದ್ರೆ ದರ್ಶನವನ್ನು ಕೊಟ್ಟು ಅವರಿಂದ ವಿಷಯವನ್ನು ಹೊರತೆಗಿಬೇಕಂತ ಹೇಳಿ ಮನೆಗೆ ಹೋಗ್ತಾನೆ. ಹೊಸ ಅವತಾರದಲ್ಲಿ ಸೂರ್ಯನ ಎಂಟ್ರಿ ಮನೆಗೆ ಆಗುತ್ತೆ.
ಮನೆಗೆ ಬಂತ ಮನೆ ಇವರು ಯಾರು ಶ್ರುತಿ ಮತ್ತು ರವಿ ಕೂಡ ಹೊರಗಡೆ ಹೋಗಿರ್ತಾರೆ ಕೆಲಸದ ಮ್ಯಾಗ, ಅವರು ಕೂಡ ಮನೆಗೆ ಬರ್ತಾರೆ. ಆದರೆ ರಂಗನಾಥ್ ಅವರು ಯೋಚನೆಯಲ್ಲಿ ಕುಂತಿದ್ದನ್ನು ನೋಡಿ, ಯಾಕಪ್ಪ ಏನೋ ಯೋಚನೆ ಮಾಡ್ತಾ ಇದೆಯಾ ಅಂತ ರವಿ ಕೇಳ್ತಾನೆ. ಅಂದರೂ ಕೂಡ ಅವ್ರು ಮಾತಾಡೋದೇ ಇಲ್ಲ. ಅಪ್ಪ ಅಪ್ಪ ಅಂತ ಕೂಗಿ, ಯಾಕಪ್ಪ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ, ಇಲ್ಲಪ್ಪ ಇದೆಲ್ಲ ಮನೆಯಲ್ಲಿ ನಡೀತಿದೆ ಅಲ್ಲ, ಇದೆಲ್ಲ ಕೇಳಿ ತುಂಬಾ ನನಗೆ ಬೇಜಾರಾಗ್ತಿದೆ. ಹೌದು ಮಾವ, ಇವು ಎರಡು ವಿಚಾರಗಳು, ಈ ಮೀನಾ ಅವ್ರ ಒಡವೆ ವಿಚಾರ, ಮನೋಜ್ ಅವ್ರದ್ದು ಫೋರ್ ಲಕ್ಷ ರೂಪಾಯಿ ಎಲ್ಲನೂ ಕೂಡ ನಮಗೂ ಕೂಡ ತುಂಬಾ ಮನಸ್ಸಿಗೆ ನೋವು ಮಾಡಿದೆ ಮಾವ ಅಂತ ಶ್ರುತಿ ಹೇಳ್ತಾಳೆ. ಮತ್ತು ರವಿನೂ ಕೂಡ, ಇಲ್ಲಪ್ಪ ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ತಾನೇ ಸರಿಯಾಗುತ್ತೆ ಅಂತ ತಂದೆಗೆ ಭರವಸೆನೂ ಕೊಡ್ತಾನೆ. ಹೊರ ಒಳಗಡೆಯಿಂದ ಬಂದಂಥ ಮೀನಾ, ಈಗ ಬಂದ್ರ ರವಿ ಶ್ರುತಿ ಕಾಫಿ ಮಾಡ್ಕೊಂಬರಲ್ಲ ಅಂತ ಅವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಬಂದಂಥ ನಮ್ಮ ಶಾಂತಿ, ಏಯ್ ಹೋಗೆ ಇನ್ನೂ ಕಾಫಿ ಮಾಡಿಲ್ವಾ ಅಂದಾಗ, ಅತ್ತೆ ಹತ್ತು ನಿಮಿಷ ಮಾಡ್ಕೊಂಡು ಬರ್ತೀನಿ, ಏ ಹೋಗೆ ಮೊದಲು ಮಾಡ್ಕೊಂಬೋಗು ಅಂತ ಪಾಪ ಆಕೆನ ಕಳಿಸ್ತಾಳೆ ಮೀನಾನ. ನಂತರ ರವಿ, ಅಮ್ಮ ಯಾಕೋ ಅಪ್ಪ ಬೇಜಾರಿದಾರಲೇ ಇದ್ದಾರೆ, ನೀನೇ ಸ್ವಲ್ಪ ಸಮಾಧಾನ ಮಾಡಮ್ಮ ಅಂತ ಹೇಳಿ ಶ್ರುತಿ ಮತ್ತು ರವಿ ರೂಮ್ಗೆ ಹೋಗ್ತಾರೆ. ಹೊಸ ಅವತಾರದಲ್ಲಿ ಸೂರ್ಯನ ಆಗಮನ ಆಗುತ್ತೆ. ಸೂರ್ಯನ ಅವತಾರವನ್ನು ನೋಡಿದಂಥ ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ಅದರಲ್ಲಿ ಈ ನಮ್ಮ ಮನೋಜ ಶಾಂತಿ ಅಂತೂ ತುಂಬಾ ಗಾಬರಿ ಆಗ್ತಾರೆ. ಅಪ್ಪ ಅಪ್ಪ ನೋಡಪ್ಪ, ಇದು ಅಲ್ಲೊಬ್ಬರು ಸ್ವಾಮಿ ನನಗೆ ಈ ಒಂದು ಲಿಂಬೆಯನ್ನು ಕೊಟ್ಟಿದ್ದಾರೆ, ಯಾರಿಗೆ ನಿಮ್ಮ ಒಡವೆಯನ್ನು ಇದನ್ನು ಮಾಡಿದ್ದಾರೆ ಅವ್ರಿಗೆ ಇದರಿಂದ ಪರಿಹಾರ ನಿಮ್ಮ ಒಡವೆ ಸಿಗುತ್ತೆ, ಅವ್ರಿಗೆ ತ ಸಮಸ್ಯೆ ಆಗುತ್ತಂತ ಇದನ್ನು ಕೊಟ್ಟಿದ್ದಾರಪ್ಪ ಅಂದಾಗ, ರೀ ರೀ ಏನಾಯ್ತು ರೀ ನಿಮಗೆ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಅಪ್ಪ ನೋಡಪ್ಪ, ಈ ಲಿಂಬೆ ಹಣ್ಣನ್ನು ಇದೇನಪ್ಪ ಅಂದರೆ ಯಾರು ಮೀನನ ಒಡವೆನ ತೆಗೆದುಕೊಂಡಾರ ನೋಡಪ್ಪ, ಅವ್ರದ್ದು ಕಾಲು ಬಿದ್ದೋಗುತ್ತಪ್ಪ, ಅವ್ರದ್ದು ಬಾಯಿನೂ ಕೂಡ ಬಿದ್ದೋಗುತ್ತಂತಪ್ಪ, ಅಲ್ಲೊಬ್ರು ಸ್ವಾಮೀಜಿ ಹೇಳಿದ್ದಾರೆ, ಅವ್ರ ಕಡೆಯಿಂದ ಈ ಒಂದು ಲಿಂಬೆಹಣ್ಣನ್ನು ತೆಗೆದುಕೊಂಡು ಬಂದಿದ್ದೀನಿ ಅಂದಾಗ ಶಾಂತಿ ಗಾಬರಿ ಆಗ್ತಾಳೆ. ಮನೋಜ್ ಅಂತೂ ಪೂರ ಗಾಬರಿ, ಎಲ್ಲಿ ನನ್ನ ಕೈ ಹೋಯ್ತು ಅಂತ ಕೈಯನ್ನೇ ನೋಡಿಕೊಂಡು ತುಂಬಾ ಗಾಬರಿ ಆಗ್ತಾನೆ. ಮರುದಿನ ಅವರು ಕೂಡ ಒಬ್ಬ ಸ್ವಾಮೀಜಿ ಹತ್ರ ಬಂದು ಈ ರೀತಿ ಹೀಗೆ ನಮ್ಮ ಮನೆಯಲ್ಲಿ ಮಾತಾಡ್ತಾ ಇದ್ದಾರೆ, ನಮಗೇನು ಆಗಲ್ಲಲ್ಲ ಸ್ವಾಮಿ ಅಂತ ಮನೋಜ್ ಕೇಳಿದಾಗ, ಇಲ್ಲ ಅವ್ರು ಹೇಳ್ದಾಗೆ ಅವ್ರು ತೆಗೆದುಕೊಂಡವ್ರಿಗೆ ಶಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನು ನಾಳೆ ನೋಡೋಣ. Thank you.